ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ 34ನೇ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು, ವಿಶೇಷ ಚೇತನ ಮಕ್ಕಳಲ್ಲೂ ವಿಶೇಷ ಪ್ರತಿಭೆ ಇರುತ್ತದೆ. ಅವರಿಗೆ ಅನುಕಂಪ ತೋರುವ ಜೊತೆಗೆ ಪ್ರತಿಭೆ ಪ್ರದರ್ಶನಕ್ಕೆ ಅವಕಾಶ ಹಾಗೂ ಬದುಕು ರೂಪಿಸಿಕೊಳ್ಳುವ ಉತ್ತೇಜನ ನೀಡಬೇಕು ಎಂದು ಹೇಳಿದರು.
ದಾನಿಗಳಿಂದ ಇಷ್ಟು ವರ್ಷಗಳ ಕಾಲ ಸತತವಾಗಿ ಈ ಮಟ್ಟಕ್ಕೆ, ಕೃಷ್ಣೇಗೌಡರು ಹೇಳ್ತಿದ್ರು, ಇಡೀ ರಾಜ್ಯದಲ್ಲಿ ಹಲವಾರು ಶಾಲೆ ಇದೆ, ನಮ್ಮ ಶಾಲೆ ಎರಡನೇ ಅತಿ ಉತ್ತಮವಾಗಿರುವಂತಹ ಶಾಲೆ ಅಂತ. ಬಹುಶಃ ಅದು ಎಲ್ಲರ ಒಂದು ಒಳ್ಳೆಯ ಮನಸ್ಸಿನಿಂದ ನೀಡಿರುವಂಥ ಒಂದು ದಾನಿಗಳ ಒಂದು ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಗೋಪಾಲಕೃಷ್ಣ ಅವರು ಮಾತನಾಡಿ, ವಿಶೇಷ ಚೇತನರ ಜೀವನ ಮಟ್ಟ ಹಿಂದಿಗಿಂತ ಈಗ ಸಾಕಷ್ಟು ಸುಧಾರಿಸಿದೆ ಎಂದು ಹೇಳಿದ್ದಾರೆ.
ನಾವು ನೋಡ್ತಾ ಇದ್ದೀವಿ, ಈಗ ಹಿಂದಿನ ದಿನಗಳಲ್ಲಿ 10 ವರ್ಷ ಹಿಂದೆ ಹೋಗಿ ನಾವು ತಾಳೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಥವಾ the quality of life ಏನಿದೆ ನಮ್ಮ ಅಂಧ ಮಕ್ಕಳದು ಸಾಕಷ್ಟು ಸುಧಾರಣೆಗೊಂಡಿದೆ. ಆದರೂ ಸಹ ನಾವು ನೋಡಿದಂಥ ಸಂದರ್ಭದಲ್ಲಿ ಲೂಯಿ ಬ್ರೇಲೇ ಬರಬೇಕಾಯ್ತು ಬ್ರೇಲ್ ಲಿಪಿ ಬರೀಲಿಕ್ಕೆ, ಹಾಗೂ ಹೆಲನ್ ಕೆಲ್ಲರ್ ಅವರೇ ಬರಬೇಕಾಯ್ತು. ಏನು ಅಂಧ ಮಕ್ಕಳಿದ್ದಾರೆ ಅಥವಾ ಅಂಧ ಜನರಿದ್ದಾರೆ, ಅವರ ಒಂದು ಹಕ್ಕುಗಳ ಬಗ್ಗೆ ಹೋರಾಡಲು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಮಾತನಾಡಿ, ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಸಾಧನೆ ಮಾಡಿ ಪ್ರಶಸ್ತಿ ಪಡೆದಿರುವ ಮಕ್ಕಳು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಹಾಗೂ ಎಲ್ಲರಿಗೂ ಸ್ಫೂರ್ತಿದಾಯಕರಾಗಿದ್ದಾರೆ ಎಂದು ಹೇಳಿದ್ದಾರೆ.
ಇರ್ತಕ್ಕಂಥವ್ರು ಈ ಎಲ್ಲ ಸಾಧನೆಗಳನ್ನ ಮಾಡಿದ್ದಾರೆ. ಬಟ್ ನಾವೆಲ್ಲ ಇಷ್ಟೆಲ್ಲ ಇದ್ದು ಇನ್ನೂ ಸಮಾಜಕ್ಕೋಸ್ಕರ ಕೊಡ್ತಕ್ಕಂಥ ತುಂಬ ಇದೆ ಅಂತಕ್ಕಂಥ ಭಾವನೆ ಅದು ಬರುತ್ತೆ. ಇಲ್ಲಿ ಬಂದ ಮೇಲೆ ಯಾರಿಗೇ ಇರಲಿ, ಎಂಥ ದೊಡ್ಡ ಅಧಿಕಾರಿ ಇರಲಿ, ರಾಜಕಾರಣಿ ಇರಲಿ, ಯಾರೇ ಇರಲಿ, ಅವ್ರಿಗೆ ಇದು ಒಂಥರ ಮೋಟಿವೇಶನ್ ಥರ, ಒಂಥರ ಇನ್ಸ್ಪಿರೇಷನ್. ಸೊ ಇಲ್ಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ನೋಡಿದರೆ, ಇಲ್ಲಿ ಮಾಡ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಶಿಕ್ಷಕರು, ಇಲ್ಲಿ ಯಾರು ಟೀಚರ್ಸ್ ಇದ್ದಾರೆ, ಆಡಳಿತ ಮಂಡಳಿ, ನಮ್ಮದು ಆಶಾಕಿರಣ ಚಾರಿಟೇಬಲ್ ಟ್ರಸ್ಟ್ದವರು, ಇವ್ರದ್ದು ಎಷ್ಟು ಡೆಡಿಕೇಶನ್, ಎಷ್ಟು ಕಮಿಟ್ಮೆಂಟಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದು ಯಾರಿಗೂ ಹೊರಗಡೆ ಕಾಣ್ತಾ ಇಲ್ಲ. ಏನು without expectation, without any expectation they are doing it. So ಸುಮಾರು ಜನ ದಾನಿಗಳು ಮುಂದೆ ಬರ್ತಾರೆ, ಬಟ್ ಬರೀ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಡೋದ್ರಿಂದ, ಬರೀ ಒಂದು ದಾನ ಮಾಡೋದ್ರಿಂದ, ಒಂದೇನೋ ಸ್ಪಾನ್ಸರ್ ಮಾಡೋದ್ರಿಂದ ಈ ಥರದ್ದೆಲ್ಲ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದು ಸುಳ್ಳು.
ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ರವರು ಮಾತನಾಡಿ, ಹನಿ ಹನಿಗೂಡಿದರೆ ಹಳ್ಳ ಎಂಬಂತೆ ಈ ಸಂಸ್ಥೆ ದಾನಿಗಳಿಂದ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಎಂದು ಹೇಳಿದ್ದಾರೆ.
ಅಂಧ ಮಕ್ಕಳ ಶಾಲೆ ನಡೆಸುವ ಅಷ್ಟೊಂದು ಸುಲಭವಾದಂಥ ಕೆಲಸ ಅಲ್ಲ. ದಾನಿಗಳ ಮುಖಾಂತರವೇ ನಡೆಯುವಂಥ ಈ ಶಾಲೆ ಇನ್ನೂ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ಹೇಳ್ತಾ, ಏನು ಕ್ರೀಡೆಯಲ್ಲಿ ಮತ್ತು ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಗಳಿಸುವಂಥ ನಮ್ಮ ಸ್ಪರ್ಧಾಳುಗಳು ಉತ್ತುಂಗಕ್ಕೆ ಏರಲಿ.
ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ದಾನಿಗಳಿಗೆ ಸದಾ ಚಿರಋಣಿಯಾಗಿದ್ದೇನೆ ಎಂದು ಹೇಳಿದ್ದಾರೆ.
ದೇವರು ನಮ್ಗೆ ಎರಡು ಕಣ್ಣು ಕೊಟ್ಟಿದ್ದಾನೆ, ಹೌದಾ? ಆದರೆ ದಿವ್ಯಾಂಗರಿಗೆ ಅವರ ಬೆಳ್ಳಿ ಏನಿದಾವಲ್ಲ ಅವೇ ಕಣ್ಣು, 10 ಕಣ್ಣು ಅವರಿಗೆ. ಶ್ರೇಷ್ಠ ಅಲ್ವಾ ಅವರು? ದೇವರ ಸಮಾನರವರು. ಅವರು ನಾವು ದೇವರು ಅಂತೀವಿ, ನಡೆದಾಡುವ ದೇವರು ಅಂತೀವಿ, ಮಾತನಾಡುವ ದೇವರು ಅಂತೀವಿ. ಇದು ನನ್ನ ದೇವಾಲಯ. ಕನ್ನಡದ ಪೂಜಾರಿ ಶ್ರೀ ಪೂಜ್ಯ ಕಣ್ಣನವರು ಇಲ್ಲಿ ಬಂದಾಗ ಇದಕ್ಕೆ ಶಾಲೆ ಅಂತ ಬರ್ಸ್ಬೇಡಿ ಸರ್, ಇದಕ್ಕೊಂದು ಅಂಧ ಮಕ್ಕಳ ದೇವಾಲಯ ಅಂತ ಬರ್ಸಿದ್ರು. ತಾವು ನೋಡ್ಬೋದಲ್ಲ, ಹೆಜ್ಜೆ ಇಟ್ಟಲ್ಲಿ ಮೇಲೆ ಹೋದಾಗ ಅಂಧ ಮಕ್ಕಳ ದೇವಾಲಯ, ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿದ್ದೀವಿ ಅವರು. ಹಾಗಾಗಿ ನನಗೆ ನನ್ನ ಕುಟುಂಬದವರಿಗೆ ಇದೇ ದೇವಾಲಯ, ಇದೇ ಮಂತ್ರಾಲಯ, ಇದೇ ಚರ್ಚ್, ಮಸೀದಿ, ಸಿಕ್ಕರ ಎಲ್ಲವರೂ ನನಗೆ ಇವೆ. ಇವರ ಅಭಿವೃದ್ಧಿಯಲ್ಲಿ ನಮ್ಮೆಲ್ಲ ಕುಟುಂಬದವರು ಬಹುಶಃ ಮೋಕ್ಷವನ್ನು ಕಾಣ್ತೀವಿ, ದೈವತ್ವವನ್ನು ಕಾಣ್ತೀವಿ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ Nasrulla Sharif, K Mohan, HC Mahesh, Shashi Prasad, doctor CK Subbarao ಮುಂತಾದವರು ಇದ್ದರು.